ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್ ನಮಸ್ತೆ, ಹೇಳ್ರಿ.
ಸರ್ ನಮಸ್ತೆ, ಒಂದು ಓಮಿನಿ ಕಳ್ಸಿಕೊಟ್ಟಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಎರಡು ಸಾವಿರದ ಆರು ಎಂಟು ಸರ್.
ಎರಡು ಸಾವಿರದ ಆರು ಎಂಡಿಂಗು. ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಓನರು ಆರಾಗಿದ್ದಾರೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, ಒಂದು ಎಂಬತ್ತು ಸಾವಿರ ಓಡಿದೆ ಸರ್.
ಒಂಬತ್ತು ಸಾವಿರ ಓಡಿದೆಯಾ?
ಹ್ಞೂ.
ಟೈರ್ ಕಂಡೀಷನ್?
ಟೈರ್ ನಾಲ್ಕು ಹೊಸ ಸರ್.
ನಾಲ್ಕು ಅಷ್ಟೇ ಹಾಕ್ಸಿದ್ರೆ?
ಹ್ಞೂ, ಬ್ಯಾಟ್ರಿ ಹೊಸ್ತು, ಟೈರ್ ಹೊಸು.
ಎರಡು ಸಾವಿರದ ಎಷ್ಟು ಅಂದರೆ ಮಾಡಲ್ಲ?
ಎರಡು ಸಾವಿರದ ಆರು end, M P F engine.
M P F engine ಬರುತ್ತೆ.
Pure petrol ಓಡಿಸಿರೋ ಗಾಡಿ.
ಹ್ಞೂ ಹ್ಞೂ
ಹ್ಞೂ, ಗಂಡಿ ಗಾಡಿ ಮಾತ್ರ ಗುಡ್ ಕಂಡೀಷನ್ ಐತೆ ಸರ್. ಸೀಟಿಂಗು ಏಯ್ಟ್ ಸೀಟ್ರ್ ಗಾಡಿ.
ಏಟ್ ಸೀಟರ್ ಗಾಡಿನ?
ಹೌದು.
ಏಟ್ ಸೀಟರ್ ಗಾಡಿ.
ಹೌದು ಹೌದು, ಏಯ್ಟ್ ಸೀಟ್ರ್ ಗಾಡಿ, ಎಮ್ ಪಿ ಎಫ್ ಇಂಜಿನ್ನು, ನಾಲ್ಕು ಹೊಸ ಟೈರು, ಹೊಸ ಬ್ಯಾಟ್ರಿ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ?
ಹ್ಞೂ.
ಎಷ್ಟು ಕೊಡ್ತಿದ್ದೆ ಮೈಲೇಜ್ ಅಂದರೆ?
ಕೊಡುತ್ತೆ ಸರ್, ಒಂದು ಇಪ್ಪತ್ತು ಕೊಡುತ್ತೆ, ಹತ್ತೊಂಬತ್ತು ಇಪ್ಪತ್ತು ಕೊಡುತ್ತೆ ಮೈಲೇಜ್ ಪೆಟ್ರೋಲ್.
ಹತ್ತೊಂಬತ್ತು ಇಪ್ಪತ್ತು ಕೊಡುತ್ತೆ.
ಹ್ಞೂ.
ಲೊಕೇಶನ್ ಎಲ್ಲಂದ್ರೆ ಅಣ್ಣ?
ಲೊಕೇಶನ್ನು ದಾವಣಗೆರೆ ಜಿಲ್ಲೆ, ಚನ್ನಗಿರಿ ತಾಲೂಕು, ಚಿರಡೋಣಿ ಗ್ರಾಮ.
ಡೆಂಟು ಕ್ರಚಸ್ ಏನಿಲ್ಲ, ಲೈಟ್ ಸ್ವಲ್ಪ ಇದಾಗೈತೆ.
ಡೆಂಟ್ ಕ್ರಾಚ್ ಏನಿಲ್ಲ ಸರ್. ಒಂದು ಸ್ವಲ್ಪ ತುಕ್ಕು ಕೆಳಗೆ ಒಂದು ಸ್ವಲ್ಪ ರಸ್ಟ್ ಬಂದತ್ತೆ ಆ ಕಡೆ ಈ ಕಡೆ, ಒಂದು ಚೂರು ಚೂರು ಅಷ್ಟೇ, ಭಾಳ ಏನಲ್ಲ.
ಹ್ಞೂ ಹ್ಞೂ
ಒಂದು ಒಂದು ಒಂದೂವರೆ ಸಾವಿರದಾಗ ಮುಗೀತತ್ತದ ಅಷ್ಟೇ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟ್ ಇದು?
ಸರ್, ಒಂದು ತೊಂಬತ್ತು ಹೇಳ್ತಾ ಇದ್ದೀನಿ, ಒಂದು ಐದು ಸಾವಿರ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀನಿ ಸರ್.
ತೊಂಬತ್ತು ಸಾವಿರ ಹೇಳಿದ್ರೆ ಒಂದು ಐದು ಸಾವಿರ ಹೆಚ್ಚು ಕಮ್ಮಿ.
ಹಾಂ ಹಾಂ ಎಂಬತ್ತೈದು ಫೈನಲ್.
ಒಂದು ಎಂಬತ್ತೈದು ಎಂಬತ್ತೈದು ಫೈನಲ್ ಮಾಡ್ಕೊಡ್ತೀರಾ?
ಹಾಂ.
ಎಮ್ ಪಿ ಎಫ್ ಇಂಜಿನ್ ಬರುತ್ತೆ ಇದು?
ಹಾಂ, M P F.
C N G fitting ಇದೆಯಾ, L P G?
L P G ಇತ್ತು ಸರ್, ನಾವೇ ಮಾಡ್ಸ್ಕೊಂಡಿದ್ವಿ, ಬಟ್ ತೆಗೆದ್ವಿ, ಅದು ಬರೀ ಪೆಟ್ರೋಲ್ಗೆ ಓಡಿಸ್ತಾ ಇದ್ವಿ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದು
ಬೇಕು ಅಂದರೆ ಟ್ಯಾಂಕ್ ಎಲ್ಲ ಐತೆ, ಕೊಡ್ತೀನಿ ಅದನ್ನು ಬೇಕಾದ್ರೆ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir, okay.
Thank you.
Okay.